ನಮಸ್ತೆ ಸ್ನೇಹಿತರೆ, Abhidyu ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ತಾಯಿ ಕಾರ್ಡ್ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಿದ್ದೇವೆ. ತಾಯಿ ಕಾರ್ಡ್ ಮಾಡಿಸುವುದರಿಂದ ಏನೆಲ್ಲ ಉಪಯೋಗಗಳಿವೆ, ತಾಯಿ ಕಾರ್ಡನ್ನು ಹೇಗೆ ಪಡೆದುಕೊಳ್ಳುವುದು, ಅರ್ಜಿ ಸಲ್ಲಿಸಲು ಬೇಕಾದಂತಹ ಅಗತ್ಯವಾದ ದಾಖಲೆಗಳು ಯಾವುವು, ತಾಯಿ ಕಾರ್ಡ್ನಲ್ಲಿ ಏನೆಲ್ಲ ಉಪಯುಕ್ತ ಮಾಹಿತಿಗಳಿವೆ ಎಂಬೆಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಗರ್ಭಿಣಿ ಸ್ತ್ರೀ ತಾಯಿ ಕಾರ್ಡ್ ಮಾಡಿಸ್ಕೊಳ್ಳೋದ್ರಿಂದ ಯಾವೆಲ್ಲ ಉಪಯೋಗಗಳನ್ನು ಪಡ್ಕೋಬೋದು ಅಂತೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಾತೃತ್ವ ಭತ್ಯೆ ಅಂತೇಳಿ. ಈ ಮಾತೃತ್ವ ಭತ್ಯೆಯನ್ನು ಪಡ್ಕೊಳ್ಳೋದಕ್ಕೆ ಎರಡು ಸ್ಕೀಮ್ ಇದೆ. ಆ ಎರಡು ಸ್ಕೀಮ್ ಅಂಡರಲ್ಲಿ ನಾವು ನೋಂದಣಿ ಮಾಡ್ಕೋಬೇಕು. ಮೊದಲನೆಯದು ಪ್ರಧಾನಮಂತ್ರಿ ಮಾತೃತ್ವ ವಂದನಾ ಯೋಜನಾ ಅಂತೇಳಿ. ಈ ಯೋಜನೆ ಅಡಿಯಲ್ಲಿ ನಾವು ನೋಂದಣಿ ಮಾಡಿಕೊಂಡ್ರೆ ಆರು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ಸರ್ಕಾರ ಗರ್ಭಿಣಿ ಸ್ತ್ರೀಯ ಅಕೌಂಟಿಗೆ ನೇರವಾಗಿ ಮೂರು ಕಂತುಗಳಲ್ಲಿ ಜಮಾ ಮಾಡುತ್ತೆ. ಎರಡನೇ ಯೋಜನೆ ಬಂದು ಜನನಿ ಸುರಕ್ಷಾ ಯೋಜನೆ ಅಂತೇಳಿ. ಈ ಯೋಜನೆ ಅಡಿಯಲ್ಲಿ ಗರ್ಭಿಣಿ ಸ್ತ್ರೀ ಏನಾದರೂ ನೋಂದಣಿ ಮಾಡಿಕೊಂಡ್ರೆ ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳಲ್ಲಿ ಮತ್ತು ಮಾನ್ಯತೆ ಪಡೆದ ಖಾಸಗಿ ಆಸ್ಪತ್ರೆಗಳಲ್ಲಿ ಆಕೆ ಏನಾದರೂ ಹೆರಿಗೆ ಮಾಡಿಸಿಕೊಂಡಿದ್ದಲ್ಲಿ ಡಿ ಬಿ ಟಿ ಎಸ್ ಮೂಲಕ ಆರುನೂರರಿಂದ ಏಳ್ನೂರು ರೂಪಾಯಿಗಳ ನೇರ ನಗದನ್ನು ಆಕೆಯ ಅಕೌಂಟಿಗೆ ವರ್ಗಾವಣೆ ಮಾಡಲಾಗುತ್ತೆ. ಎರಡನೆಯದಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನು ಪಡ್ಕೋಬಹುದು. ಈ ಉಚಿತ ಚಿಕಿತ್ಸೆ ಕೂಡ ಎರಡು ಸ್ಕೀಮ್ ಅಂಡರಲ್ಲಿ ಬರುತ್ತೆ. ಮೊದಲನೆಯದು ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಯೋಜನೆ ಅಂತೇಳಿ. ಈ ಯೋಜನೆಯ ಅಡಿಯಲ್ಲಿ ನಾಲ್ಕರಿಂದ ಒಂಬತ್ತು ತಿಂಗಳು ಒಳಗಿರುವ ಎಲ್ಲ ಗರ್ಭಿಣಿಯರಿಗೆ ಹಾಗೂ ತೊಡಕಿನ ಗರ್ಭಧಾರಣೆಗಳಿಗೆ ವೈದ್ಯರಿಂದ ಕನಿಷ್ಠ ಒಂದು ಪ್ರಸವ ಪೂರ್ವ ಪರೀಕ್ಷೆ ಪ್ರತಿ ತಿಂಗಳು ಒಂಬತ್ತನೇ ತಾರೀಕಿನಂದು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನೆರವೇರಿಸಲಾಗುತ್ತದೆ. ಎರಡನೇ ಯೋಜನೆ ಬಂದು E P M S M A ಅಂತೇಳಿ. ಈ ಯೋಜನೆಯಡಿ ಎಲ್ಲ ವರ್ಗದ ತೊಡಕಿನ ಗರ್ಭಧಾರಣೆಗಳನ್ನು ವಿಶೇಷವಾಗಿ ಪ್ರತಿ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿನಂದು ಸರ್ಕಾರಿ ಆರೋಗ್ಯ ಸಂಸ್ಥೆಗಳಲ್ಲಿ ಪ್ರಸವ ಪೂರ್ವ ಆರೈಕೆಯನ್ನು ನುರಿತ ತಜ್ಞರಿಂದ ಮಾಡಲಾಗುತ್ತದೆ. ಮೂರನೇದಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವೆಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗುತ್ತೆ ಅಂತ ಹೇಳಿ ನೋಡೋಣ. ಜನನಿ ಸುರಕ್ಷಾ ಕಾರ್ಯಕ್ರಮ ಅಂತೇಳಿ ಒಂದು ಸ್ಕೀಮ್ ಇದೆ. ಈ ಸ್ಕೀಮ್ ಅಂಡರಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಯಾವುದೇ ಸರ್ಕಾರಿ ಆಸ್ಪತ್ರೆ ಮತ್ತು ನೋಂದಾಯಿತ ಖಾಸಗಿ ಆಸ್ಪತ್ರೆಯಲ್ಲಿ ಬಿ ಪಿ ಎಲ್ ಕಾರ್ಡು ಮತ್ತು ಮದರ್ ಕಾರ್ಡು ಇದ್ದರೆ ಕೆಲವೊಂದಷ್ಟು ಫೆಸಿಲಿಟೀಸು ಫ್ರೀಯಾಗಿ ಸಿಗುತ್ತೆ. ನಾರ್ಮಲ್ ಡೆಲಿವರಿ ಆಗಲಿ ಸಿಸೇರಿಯನ್ ಡೆಲಿವರಿ ಆಗಲಿ ಎರಡೂ ಕೂಡ ಉಚಿತವಾಗಿರುತ್ತೆ. ಪ್ರೆಗ್ನೆಂಟ್ ಲೇಡೀಸ್ಗೆ ಮೂರು ತಿಂಗಳಿಂದ ಒಂಬತ್ತು ತಿಂಗಳವರೆಗೂ ಪ್ರತಿ ತಿಂಗಳಿಗೆ ಒಮ್ಮೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು, ಐರನ್ ಟ್ಯಾಬ್ಲೆಟ್ಸ್ ಎಲ್ಲ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡಲಾಗುತ್ತೆ. ಹಾಗೆ ಟಿ ಟಿ ಇಂಜೆಕ್ಷನ್ ಕೂಡ ಉಚಿತವಾಗಿರುತ್ತೆ. ನಾವು ಪ್ರತಿ ಬಾರಿ ಚೆಕಪ್ಗೆ ಹೋದಾಗ blood checkup, urine checkup, ultrasonography, scanning ಏನೇ ಇದ್ರೂ ಕೂಡ ಅದೆಲ್ಲ ಉಚಿತವಾಗಿರುತ್ತೆ.
ಇದಿಷ್ಟು ತಾಯಿಗೆ ಸಿಗುವಂತಹ ಪ್ರಮುಖ ಉಚಿತವಾದಂತಹ ಸೌಲಭ್ಯಗಳಾಗಿವೆ. ಮಿಕ್ಕ ಉಚಿತ ಸೌಲಭ್ಯಗಳನ್ನೆಲ್ಲ ನಾನು ನಿಮಗೆ ಫೋಟೋ ಶೇರ್ ಮಾಡಿದ್ದೀನಿ, ಇದರಲ್ಲಿ ಡೀಟೇಲ್ ಆಗಿದೆ, ನೀಟಾಗಿ ನೋಡ್ಕೊಳ್ಳಿ. ಇನ್ನು ನವಜಾತ ಶಿಶುಗೆ ಯಾವೆಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗುತ್ತೆ ಅಂತ ಹೇಳಿ ನೋಡೋಣ. ಮಗು ಹುಟ್ಟಿದಾಗಿನಿಂದ ಒಂದೂವರೆ ವರ್ಷದವರೆಗೆ ವ್ಯಾಕ್ಸಿನ್ಸು, ಇಂಜೆಕ್ಷನ್ಸು, ಸಿರಪ್ಸು ಎಲ್ಲ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿರುತ್ತೆ. ಸಿರಪ್ಸ್ ಅಂತ ಹೇಳಿದ್ರೆ ವಿಟಮಿನ್ ಎ ಮತ್ತು ಹೊಟ್ಟೆ ಹುಳುವಿನ ಔಷಧಿಗಳೆಲ್ಲ ಪ್ರತಿ ಆರು ತಿಂಗಳಿಗೆ ಒಂದು ಸಲ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡಲಾಗತ್ತೆ. ಗಮನ ಇಟ್ಟು ಕೇಳಿ ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮೇಲಿನ ಎಲ್ಲ ಸೌಕರ್ಯಗಳು ಕೂಡ ಬಿ ಪಿ ಎಲ್ ಕಾರ್ಡ್ ಇದ್ದು mother-card ಇದ್ದರೆ ಮಾತ್ರ ಸರ್ಕಾರಿ ಮತ್ತು ಖಾಸಗಿ ನೋಂದಾಯಿತ ಆಸ್ಪತ್ರೆಗಳಲ್ಲಿ ಉಚಿತ ಆಗಿರುತ್ತೆ. ನಿಮ್ಮ ಹತ್ರ ಎ ಪಿ ಎಲ್ ಕಾರ್ಡ್ ಇದ್ದು mother-card ಇದ್ದರೆ ಪ್ರತಿ ಸಲ ನೀವು ಸರ್ಕಾರಿ ಮತ್ತು ಖಾಸಗಿ ನೋಂದಾಯಿತ ಆಸ್ಪತ್ರೆಯಲ್ಲಿ ಚೆಕಪ್ಗೆ ಅಂತೇಳಿ ಹೋದಾಗ ಐವತ್ತು ರೂಪಾಯಿ ಫೀಸ್ನ ಪೇ ಮಾಡಬೇಕಾಗತ್ತೆ. ಇದಿಷ್ಟು ನಮಗೆ ಮದರ್ ಕಾರ್ಡ್ನಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಗುವಂತಹ ಉಚಿತ ಸೌಲಭ್ಯಗಳಾಗಿವೆ. ಬನ್ನಿ ಸ್ನೇಹಿತರೆ, ಈಗ ಇಷ್ಟೆಲ್ಲ ಉಪಯೋಗ ಇರುವಂತಹ ತಾಯಿ ಕಾರ್ಡನ್ನು ಹೇಗೆ ಪಡ್ಕೊಳ್ಳೋದು, ಇದಕ್ಕೆ ಹೇಗೆ ಅರ್ಜಿ ಹಾಕೋದು ಅಂತೇಳಿ ತಿಳ್ಕೊಳ್ಳೋಣ. ಮೂರು ತಿಂಗಳಿಗೆ ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಕೆಲವೊಂದು ನಿಮ್ಮ ಬೇಸಿಕ್ ಡೀಟೇಲ್ಸ್ ಅಂದರೆ ನಿಮ್ಮ ಹೆಸರು, ವಿಳಾಸ, ವಯಸ್ಸು, ಮೊಬೈಲ್ ನಂಬರ್, ಗಂಡನ ಹೆಸರು, ಉದ್ಯೋಗ, ಲಾಸ್ಟ್ ಮಿಸ್ಡ್ ಪೀರಿಯಡ್ ಡೇಟು, ಮುಂಚೆ ಎಲ್ಲಿ ಚೆಕಪ್ ಮಾಡಿಸ್ತಾ ಇದ್ದಿದ್ದು ಮತ್ತು ಇದು ನಿಮ್ಮ ಮೊದಲ ಪ್ರೆಗ್ನೆನ್ಸಿನ, ಈ ರೀತಿಯೆಲ್ಲ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಹತ್ತಿರದ ಅಂಗನವಾಡಿ ಕಾರ್ಯಕರ್ತೆಯರಿಗಾಗಲಿ ಅಥವಾ ಊರಿನಲ್ಲಿನ ಆಶಾ ಕಾರ್ಯಕರ್ತೆಯರಿಗಾಗಲಿ ನೀಡಿದಲ್ಲಿ ಅವರು ಈ ಇನ್ಫಾರ್ಮೇಷನ್ಗಳನ್ನ ಹಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರು ಅಂತಿರ್ತಾರೆ, ಅವ್ರಿಗೆ ನೀಡ್ತಾರೆ. ಇವರು ನೀವು ನೀಡಿರುವ ಮಾಹಿತಿಯನ್ನು ವೆರಿಫೈ ಮಾಡಿದ ನಂತರ ಒಂದು ವಾರದೊಳಗಾಗಿ ನಿಮ್ಮ ತಾಯಿ ಕಾರ್ಡನ್ನು ಇಶ್ಯೂ ಮಾಡ್ತಾರೆ. ತಾಯಿ ಕಾರ್ಡನ್ನು ನೀವು ನಿಮ್ಮ ಗಂಡನ ಮನೆಯಲ್ಲಿ ಇದ್ದಾಗಲೇ ಮಾಡಿಸ್ಕೊಳ್ಬೇಕಾಗತ್ತೆ. ತವ್ರ ಮನೆಗೆ ಬಂದು ಇಲ್ಲಿ ತಾಯಿ ಕಾರ್ಡ್ ಮಾಡಿಸ್ಕೋತೀನಿ ಅಂತಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ತಾಯಿ ಕಾರ್ಡನ್ನು ಇಶ್ಯೂ ಮಾಡೋದಿಲ್ಲ. ಎಕ್ಸ್ಟ್ರೀಮ್ ಕೇಸಸಲ್ಲಿ ನಿಮ್ಮ ಗಂಡನ ಮನೆಯಲ್ಲಿ ಇದ್ದಾಗ ನೀವು ತಾಯಿ ಕಾರ್ಡನ್ನ ಪಡ್ಕೊಳ್ಳೋಕ್ಕಾಗಲೇ ಇಲ್ಲ ಅಂದ ಪಕ್ಷದಲ್ಲಿ ಇನ್ನು ಮುಂದೆ ನೀವು ತವ್ರ ಮನೆಗೆ ಬಂದು ತವ್ರ ಮನೆಯಲ್ಲಿ ಆರೈಕೆ ಮತ್ತು ನಿಮ್ಮ ಡೆಲಿವರಿಯನ್ನು ಪೂರ್ಣಗೊಳಿಸ್ತೀರಾ ಅನ್ನೋದಾದರೆ ಮಾತ್ರ ನಿಮ್ಮ ಊರಿನ ಹಿರಿಯ ಮಹಿಳಾ ಸಹಾಯಕಿಯ ಒಂದು ರಿಕ್ವೆಸ್ಟ್ ಮೇರೆಗೆ ನಿಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ಅವರಿಗೆ ಕೊಟ್ಟರೆ ಅವರು ವೆರಿಫೈ ಮಾಡಿ ನಿಮಗೆ ತಾಯಿ ಕಾರ್ಡನ್ನ ಇಶ್ಯೂ ಮಾಡ್ತಾರೆ. ಈ ತಾಯಿ ಕಾರ್ಡ್ಗೆ ಅರ್ಜಿ ಹಾಕಲಿಕ್ಕಾಗಲಿ ಪಡ್ಕೊಳ್ಳೋದಕ್ಕಾಗಲಿ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಇನ್ನು ಯಾರೆಲ್ಲ ಪಡಿಬಹುದು ಅಂತ ಕೇಳಿದ್ರೆ ಪ್ರತಿ ಗರ್ಭಿಣಿ ಸ್ತ್ರೀ, ಇರ್ರೆಸ್ಪೆಕ್ಟಿವ್ ಆಫ್ ಎಕನಾಮಿಕ್ ಸ್ಟೇಟಸ್, ಯಾವುದೇ ವರ್ಗದ ಸ್ತ್ರೀ ಕೂಡ ಈ ಮದರ್ ಕಾರ್ಡನ್ನ ಪಡ್ಕೋಬಹುದು. ಇನ್ನು ನೀವು ಕೇಳಬಹುದು, ಈ ತಾಯಿ ಕಾರ್ಡನ್ನ ಪಡ್ಕೊಳ್ಳೋದಕ್ಕೆ ಯಾವ್ಯಾವೆಲ್ಲ ದಾಖಲೆಗಳು ಬೇಕಾಗತ್ತೆ ಅಂತ ಹೇಳಿ. ಆ ದಾಖಲೆಗಳು ಯಾವಂದರೆ, ಮೊದಲನೇದಾಗಿ ನಿಮ್ಮ ಮತ್ತು ನಿಮ್ಮ ಗಂಡನ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗತ್ತೆ. ಎರಡನೇದಾಗಿ ರೇಷನ್ ಕಾರ್ಡ್ ಜೆರಾಕ್ಸ್ ಬೇಕಾಗತ್ತೆ. ಮೂರನೇದಾಗಿ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗತ್ತೆ. ನಾಲ್ಕನೇದಾಗಿ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗತ್ತೆ.
ಬನ್ನಿ ಸ್ನೇಹಿತರೆ, ತಾಯಿ ಕಾರ್ಡ್ನಲ್ಲಿ ನೀಡಿರುವಂತಹ ಉಪಯುಕ್ತ ಮಾಹಿತಿಗಳನ್ನು ಒಮ್ಮೆ ತಿಳ್ಕೊಳ್ಳೋಣ. ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಫಸ್ಟು ಪ್ರೆಗ್ನೆನ್ಸಿನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಯೂರಿನ್ ಟೆಸ್ಟನ್ನು ಮಾಡ್ತಾರೆ. ಇದಾದ ನಂತರ ಪ್ರತಿ ತಿಂಗಳು ನೀವು ಭೇಟಿಯಾದಾಗ ಬಿ ಪಿ, ಬ್ಲಡ್ ಚೆಕಪ್ಪು ಮತ್ತು ಯೂರಿನ್ ಚೆಕಪ್ನ ಮಾಡಲಾಗತ್ತೆ. ಈ ರೀತಿ ಏನೆಲ್ಲ ಟೆಸ್ಟ್ಗಳನ್ನ ಮಾಡಿಸ್ಕೊಬೇಕಾಗತ್ತೆ ಆ ಒಂದು ಟೆಸ್ಟ್ಗಳದ್ದು ಡೀಟೇಲ್ಸನ್ನ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ನಾವು ಪ್ರೆಗ್ನೆಂಟ್ ಇದ್ದಾಗ ಎರಡು ಟಿ ಡಿ ಇಂಜೆಕ್ಷನ್ಗಳನ್ನ ಕೊಡ್ತಾರೆ. ಇದ್ರ ಡೀಟೇಲ್ಸ್ ಕೂಡ ಇದರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಯಾವಾಗ ತೊಗೋಬೇಕು, ಫಸ್ಟ್ನೇ ಟಿ ಡಿ ಇಂಜೆಕ್ಷನ್ ಯಾವಾಗ ಕೊಡ್ತಾರೆ, ಸೆಕೆಂಡ್ನೇ ಟಿ ಡಿ ಇಂಜೆಕ್ಷನ್ ಯಾವಾಗ ಕೊಡ್ತಾರೆ ಅಂಥೇಳಿ. ಮೊದಲನೇ ಟಿ ಡಿ ಇಂಜೆಕ್ಷನ್ನು ಮೂರನೇ ತಿಂಗಳಿದ್ದಾಗ ಕೊಡ್ತಾರೆ. ಎರಡನೇ ಟಿ ಡಿ ಇಂಜೆಕ್ಷನ್ನು ಮೊದಲನೇ ಟಿ ಡಿ ಇಂಜೆಕ್ಷನ್ ತೊಗೊಂಡು ಒಂದು ತಿಂಗಳ ನಂತರ ಕೊಡ್ತಾರೆ. ಇದನ್ನು ಬೂಸ್ಟರ್ ಟಿ ಡಿ ಅಂಥೇಳಿ ಕರೀತಾರೆ. ನೆಕ್ಸ್ಟ್ ಬಂದು ಐರನ್ ಟ್ಯಾಬ್ಲೆಟ್ ಇಂಟೇಕ್ ಬಗ್ಗೆ ಹೇಳಿದ್ದಾರೆ. ಅಂದರೆ ಯಾವಾಗಿಂದ ತೊಗೋಬೇಕು, ಯಾವಾಗ ತೊಗೋಬೇಕು, ಅದರಲ್ಲಿರೋ ಇಂಪಾರ್ಟೆಂಟ್ ಕಂಟೆಂಟ್ ಯಾವುದು, ಎಲ್ಲಿವರೆಗೂ ತೊಗೋಬೇಕು ಅಂತೆಲ್ಲ ಡೀಟೇಲಾಗಿ ಹೇಳಿದ್ದಾರೆ. ಐರನ್ ಸಪ್ಲಿಮೆಂಟ್ಸ್ ತೊಗೊಳೋದ್ರಿಂದ ನಮ್ಮ ಬ್ಲಡ್ಡಲ್ಲಿರೋ ಹಿಮೋಗ್ಲೋಬಿನ್ ಲೆವೆಲ್ಲು ಬ್ಯಾಲೆನ್ಸ್ ಆಗುತ್ತೆ. ಈ ಹಿಮೋಗ್ಲೋಬಿನ್ ಬಂದು ಪಾಪು ಬೆಳವಣಿಗೆಗೆ ತುಂಬಾ ಸಹಾಯಕಾರಿಯಾಗಿದೆ. ನಂತರದಲ್ಲಿ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಇಂಟೇಕ್ ಬಗ್ಗೆ ಹೇಳಿದ್ದಾರೆ. ಈ ಕ್ಯಾಲ್ಶಿಯಂ ಮಾತ್ರೆಗಳನ್ನು ಯಾವಾಗಿಂದ ತೊಗೋಬೇಕು, ಎಷ್ಟು ತೊಗೋಬೇಕು ಅಂತೆಲ್ಲ ಡೀಟೇಲಾಗಿ ಹೇಳಿದ್ದಾರೆ ಇದರಲ್ಲಿ. ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ನ ತಗೊಳ್ಳೋದ್ರಿಂದ ಗರ್ಭಕೋಶದಲ್ಲಿ ಬೆಳವಣಿಗೆ ಆಗುವಂತಹ ಪಾಪುದು ಮೂಳೆಗಳು ತುಂಬ ಬಲಿಷ್ಠವಾಗಿ ಸದೃಢವಾಗಿ ಬೆಳೆಯುತ್ತೆ. ಇದಲ್ದಿರ ಫ್ಯೂಚರಲ್ಲಿ ನಮಗೆ ಬ್ಯಾಕ್ ಪೈನ್ ಬರೋದನ್ನು ತಡೆಗಟ್ಟುತ್ತೆ. ಇದು ನಿಮ್ಮ ಮೊದಲನೇ ಪ್ರೆಗ್ನೆನ್ಸಿ ಅಲ್ಲ, ಈ ಮುಂಚೆನೂ ಕನ್ಸೀವ್ ಆಗಿದ್ರಿ, ಮಕ್ಕಳು ಆಗಿದೆ ಅಂತಂದರೆ ಆ ಪ್ರೆಗ್ನೆನ್ಸಿದು ಡೀಟೇಲ್ಸನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಪ್ರೆಗ್ನೆನ್ಸಿಯಲ್ಲಿ ಅಗತ್ಯವಾಗಿ ಮಾಡಿಸಲೇಬೇಕಾದಂಥ ಕೆಲವೊಂದು ಚೆಕಪ್ಸ್ಗಳಿದ್ದಾವೆ. ಅವುಗಳೆಂದರೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ಲು, ಯೂರಿನಲ್ಲಿ ಆಲ್ಬುಮಿನ್ ಲೆವೆಲ್ಲು. ಇದಾದ ನಂತರ ನಮಗೆ ಲೈಂಗಿಕ ಸಂಪರ್ಕದಿಂದ ಬರುವಂತಹ ಕೆಲವೊಂದು ಕಾಯಿಲೆಗಳಿದ್ದಾವೆ, like H I V, syphilis ಅಂಥೇಳಿ. ಇವುಗಳನ್ನ ಅಗತ್ಯವಾಗಿ ಚೆಕ್ ಮಾಡಿಸ್ಲೇಬೇಕಾಗತ್ತೆ. ಸ್ಪೆಸಿಫಿಕಲಿ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ನಮಗೆ ಥೈರಾಯ್ಡು, ಶುಗರು, ಬಿ ಪಿ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇವುಗಳ ತಪಾಸಣೆ ಕೂಡ ತುಂಬಾ ಅವಶ್ಯಕ. ಇದ್ರ ಡೀಟೇಲ್ಸ್ ಕೂಡ ನೀಟಾಗಿ ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು ಸ್ನೇಹಿತರೆ, ಪ್ರತಿಯೊಂದು ವಿಷಯಗಳನ್ನು ಈ ಬುಕ್ಕಲ್ಲಿ ತುಂಬಾ ಮೈನ್ಯೂಟಾಗಿ ಡೀಟೈಲಾಗಿ ಕೊಟ್ಟಿದ್ದಾರೆ. ಪ್ರೆಗ್ನೆನ್ಸಿನಲ್ಲಿ ಡಯಾಬಿಟಿಸ್ ಹೇಗೆ ಬರುತ್ತೆ, ಈ ಡಯಾಬಿಟಿಸ್ ಬರೋದ್ರಿಂದ ತಾಯಿ ಮೇಲೆ ಮತ್ತು ಮಗು ಮೇಲೆ ಯಾವ ರೀತಿ ಎಲ್ಲ ಪರಿಣಾಮ ಬೀರುತ್ತೆ, ಮತ್ತು ಈ ಡಯಾಬಿಟಿಸ್ ಬರೋದನ್ನು ಹೇಗೆಲ್ಲ ತಡಿಬಹುದು ಅಂತೇಳಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲವೂ ಕೂಡ ಸೆಲ್ಫ್ ಎಕ್ಸ್ಪ್ಲನೇಟ್ರಿ ಆಗಿದೆ ಬುಕ್ಕಲ್ಲಿ. ನಂತರದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಅಧಿಕ ರಕ್ತದ ಒತ್ತಡ ಅಂದರೆ ಹೈ ಬಿ ಪಿ ಹೇಗೆ ಬರುತ್ತೆ, ಅದರ ಲಕ್ಷಣಗಳು ಯಾವ್ಯಾವು ಅಂತೆಲ್ಲ ಹೇಳಿ ಕೊಟ್ಟಿದ್ದಾರೆ. ನೀವು ಸಹ ಈ ಮಾಹಿತಿಗಳನ್ನೆಲ್ಲ ತಿಳಿಯ ಬಯಸಿದಲ್ಲಿ ಮದರ್ ಕಾರ್ಡ್ ಗೈಡ್ದು ಪಿ ಡಿ ಎಫ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ ಸ್ನೇಹಿತರೆ.
ನಂತರದ ಪುಟಗಳಲ್ಲಿ ಮಗು ಹುಟ್ಟಿದ ಮೇಲೆ ಹೇಗೆ ಪಾಲನೆ ಪೋಷಣೆ ಮಾಡಬೇಕು, ಮಗುಗೆ ಯಾವೆಲ್ಲ ಡಿಸೀಸಸ್ ಬರೋ ಚಾನ್ಸಸ್ ಇರುತ್ತೆ, ಅವುಗಳನ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡೋದು, ಮತ್ತು ಬ್ರೆಸ್ಟ್ ಫೀಡಿಂಗ್ದು ಇಂಪಾರ್ಟೆನ್ಸು ಮತ್ತು ಹೇಗೆ ಮಾಡಬೇಕು, ಮಗುಗೆ ಆರರಿಂದ ಹನ್ನೆರಡು ತಿಂಗಳವರೆಗೂ ಯಾವ ರೀತಿ ಫುಡ್ಡನ್ನು ಕೊಡಬೇಕು, ಹುಟ್ಟಿದಾಗಿನಿಂದ ಒಂದೂವರೆ ವರ್ಷ ಆಗೋವರೆಗೂ ಮಗುವಿನ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ, ಮತ್ತು ಬರ್ತ್ ಡಿಫೆಕ್ಟ್ಸ್ನ ಹೇಗೆ ಐಡೆಂಟಿಫೈ ಮಾಡೋದು, ಯಾವ ತಿಂಗಳಲ್ಲಿ ಯಾವ ಇಂಜೆಕ್ಷನ್ ಹಾಕಿಸ್ಬೇಕಾಗತ್ತೆ ಅಂತೆಲ್ಲ ಉಪಯುಕ್ತ ಮಾಹಿತಿಗಳನ್ನು ಡೀಟೇಲಾಗಿ ಈ ಬುಕ್ಕಲ್ಲಿ ನೀಡಿದ್ದಾರೆ ಸ್ನೇಹಿತರೆ. ಇದಿಷ್ಟು ಮದರ್ ಕಾರ್ಡ್ಗೆ ಸಂಬಂಧಪಟ್ಟಿರುವ ಸಂಪೂರ್ಣ ಮಾಹಿತಿಯಾಗಿದ್ದು, ನಾವು ನೀಡಿರುವ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಮತ್ತು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.